ಮುಂಬರ್ತಕ್ಕಂಥ ಚುನಾವಣೆ ಗೆಲ್ಲಬೇಕು ಅಂತ ಹೇಳಿ D C M D K Shivakumar ತಂತ್ರವನ್ನು ಹೆಣೆದಿದ್ದಾರೆ. ಎಂಬತ್ತಾರು ವಿಧಾನಸಭಾ ಕ್ಷೇತ್ರಗಳ ಮುಖಂಡರೊಂದಿಗೆ ಚರ್ಚೆಯನ್ನು ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ನೂರ ಮೂವತ್ತಾರು ಗೆದ್ದಿರಲಿ, ನೂರ ಮೂವತ್ತೆಂಟಾಗಿರಲಿ, ಮೂವತ್ತೊಂಬತ್ತಾಗಿರಲಿ, ವಿಚಾರ ಏನು ಅಂತ ಹೇಳಿದ್ರೆ ಮುಂದೆ ಎಲೆಕ್ಷನ್ ಬರುತ್ತಲ್ಲ, ಆ ಎಲೆಕ್ಷನ್ ಗೆಲ್ಲಬೇಕು ಅಂತ ಹೇಳಿ ಎಂಬತ್ತಾರು ವಿಧಾನಸಭಾ ಕ್ಷೇತ್ರಗಳ ಮುಖಂಡರೊಂದಿಗೆ ಡಿಕೆ ಶಿವಕುಮಾರ್ ಅವರು ಚರ್ಚೆಯನ್ನು ಮಾಡಿದ್ದಾರೆ. ಬಹಳ ಮಹತ್ವದ ಬೆಳವಣಿಗೆ ಇದು. ವಿಧಾನಸಭೆಯಲ್ಲಿ ಗೆದ್ದಿದ್ದ ಕ್ಷೇತ್ರಗಳ ಜೊತೆ ಎಲ್ಲ ಮಾತಾಡಿರೋದವರು. ಯಾರೆಲ್ಲ ಸೋತಿದ್ರಲ್ಲ ಎಂಬತ್ತಾರು ಕ್ಷೇತ್ರಗಳಲ್ಲಿ, ಆ ಕ್ಷೇತ್ರಗಳ ಕಥೆ ಏನು? ಇವತ್ತಿನ ಸೋತ ಶಾಸಕರೇ ನಾಳೆ ಗೆಲ್ಲುವ ಶಾಸಕರು ಅಂತ ರಾಜಕೀಯದಲ್ಲಿ ಅಲಿಖಿತವಾಗಿ ಒಂದು ಮಾತಿದೆ. ಯಾವುದೇ ಪಾರ್ಟಿ ಆಗಿರಲಿ, ಇವತ್ತು ಯಾವ ಎಮ್ ಎಲ್ ಎ ಸೋತಿರ್ತಾನೋ ನೆಕ್ಸ್ಟ್ ನೆಕ್ಸ್ಟ್ ಚುನಾವಣೆಯಲ್ಲಿ ಅವ್ನು ಗೆಲ್ತಾನೆ ಅಂತ ರಾಜಕೀಯದಲ್ಲಿ ಅಲಿಖಿತವಾದಂಥ ಒಂದು ಮಾತಿದು. ಸೊ ಇದೀಗ ಇವ್ರೇನು ಮಾಡಿದ್ದಾರೆ, ಎಂಬತ್ತಾರು ಕ್ಷೇತ್ರ ಗೆದ್ದಿದ್ದು ನೂರ ಮೂವತ್ತಾರು, ಆಮೇಲೆ ಒಂದು ಮೂರು, ಇದು ಬೇರೆ. ಸೋತಿದ್ರಲ್ಲ ಎಂಬತ್ತಾರು ಕ್ಷೇತ್ರ, ಬನ್ರಪ್ಪ ನಿಮ್ಮ ಹತ್ರ ಮಾತಾಡ್ಬೇಕು ನಾನು ಅಂತ ಹೇಳಿ ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಕರೆದಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಬಗ್ಗೆ ಮೊದಲು ರೆಡಿಯಾಗಿ ನೀವು, ಲೋಕಲ್ ಬಾಡಿ ಎಲೆಕ್ಷನ್ಗಳಾಗುತ್ತಲ್ಲ ಆಗ ನೀವು ಸಕಲವಾಗಿಯೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿರಿ. ಮುಂದೆ ಲೋಕಸಭಾ ಪರಾಜಿತರ ಜೊತೆ ನಾನು ಮಾತಾಡ್ತೀನಿ, ಈಗ ವಿಧಾನಸಭೆ ಸೋತಿರೋರ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ನೆಕ್ಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಾರಲ್ಲ ಅವ್ರನ್ನೂ ನಾನು ಮಾತಾಡಿಸ್ತೀನಿ. ಸೋತ ಮೇಲೂ ಕೆಲಸ ಮಾಡಿದವ್ರಿಗೆ ನಾವು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೀವಿ. ಸೋತ ತಕ್ಷಣ ಅಯ್ಯೋ ಸೋತ್ಬಿಟ್ಟೆ ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಂಡ್ರೆ ಆಗಲ್ಲ. ಸೋತ ಮೇಲೂ ಕೆಲಸ ಮಾಡ್ತಾ ಇದ್ದಾರಲ್ಲ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನು ನಾವು ಮಾಡ್ತೀವಿ. ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ಸೋತವರೊಂದಿಗೆ ನಾನು ಸ ನಾನು ಮತ್ತು ಸಿ ಎಂ ಸಭೆಯನ್ನು ಮಾಡ್ತೇವೆ. ಸಚಿವರು ಕಾರ್ಯಕರ್ತರ ಜೊತೆ ಕೂಡ ಸಭೆಯನ್ನು ಮಾಡ್ತೇವೆ. ಬೆಂಗಳೂರಿನ ಇಪ್ಪತ್ತೆಂಟು ಕ್ಷೇತ್ರಗಳ ಬಗ್ಗೆ ನಾನೇ ಸಭೆ ಮಾಡ್ತೀನಿ. ಇದು ಬರೀ ಕಾರ್ಯಕರ್ತರ ಜೊತೆಗಿನ ಸಭೆ ಅಂತೇಳಿ ಡಿಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ.
ಎಂಬತ್ತಾರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ನಾವು ಸೋತಿದ್ದೋ ಆ ಎಲ್ಲ ಕ್ಷೇತ್ರಗಳನ್ನು ಅಭ್ಯರ್ಥಿಗಳನ್ನು ಕರೆಸಿ ಅವರ ಕಷ್ಟ ಸುಖ, ಮುಂದಕ್ಕೆ ಎಲೆಕ್ಷನ್ಗೆ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಸ್ಗೆ ಏನು ಸಿದ್ಧತೆ ಮಾಡ್ಕೊಳ್ಬೇಕು ಅಂಥೇಳಿ ಅವರೆಲ್ಲ ಅಭಿಪ್ರಾಯಗಳನ್ನು ಚರ್ಚೆ ಮಾಡಿದ್ದೇನೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಎಂ ಪಿಗಳನ್ನು ಮತ್ತು ಅಭ್ಯರ್ಥಿಗಳನ್ನು ಕೂಡ ಮತ್ತೊಂದು ದಿನ ಪ್ರತ್ಯೇಕವಾಗಿ ಅವ್ರನ್ನ ಸಭೆಯನ್ನು ನಡೆಸ್ತಾ ಇದ್ದೀನಿ. ನಾನು ಸೇರಿಕೊಂಡಂತೆ, ಸಿದ್ದರಾಮಯ್ಯನವರು ಸೇರಿಕೊಂಡಂತೆ ಎಲ್ಲ ನಮ್ಮ ನಮ್ಮ ಅಸೆಂಬ್ಲಿಗಳಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಕಂಪಲ್ಸರಿ ಎಲ್ಲ ಕಾರ್ಯಕರ್ತರ ಸಭೆಯನ್ನು
ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ.
ಆ ಕ್ಷೇತ್ರವಾರು ನಡೆಸಬೇಕಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಏನಾದ್ರು ಶನಿವಾರ ಭಾನುವಾರ ನಮ್ಮ ಮಂತ್ರಿಗಳಿಗೆ ಟೈಮ್ ಸಿಕ್ಕಿದ್ರೆ.